ಸ್ವೀಟ್ ಲವರ್ಸ್ ಎಲ್ಲ ಸ್ಟ್ರೈಕ್ ಹೋದ್ರೆ ಅವ್ರ ಸ್ಲೋಗನ್ ಏನಾಗಿರುತ್ತೆ?
ಇವನೇ ಲಿಫ್ಟ್ ಕಿಸ್ ಆಗಿರುತ್ತೆ. ಲಿಫ್ಟ್ ಆಗಿರ್ಬೋದಾ?
ಒಬ್ಬಟ್ಟಿನಲ್ಲಿ ಬಲವಿದೆ.
ಈಗೂ ಉಂಟು.
ಒಂದು ಹುಡುಗಿ 50 ಅಡಿ ಎತ್ತರದಿಂದ ಬಿದ್ದರೆ ಅವಳಿಗೇನು ಆಗಲ್ಲ, ಯಾಕೆ?
ಒಂದು ಹುಡುಗಿ 50 ಅಡಿಯಿಂದ ಕೆಳಗೆ ಬಿದ್ರೇನಾ? ಮೇ ಬಿ ಹುಡುಗಿನೇ ಇಲ್ವಾ?
ಕೆಳಗಡೆ ಇದಿರುತ್ತೆ ಏನಾನ ಬೆಡ್ಶೀಟ್, ಸ್ಪಂಜ್
ಹಾಕಿರ್ತಾರೆ ಏನಾದ್ರು ಕೆಳಗಡೆ ಏನಾದ್ರು.
ನೀರಿಗೆ ಬೀಳ್ಬೋದಲ್ಲ, ಏನಾಗಲ್ಲ.
ಅವಳೆ 50 ಅಡಿ ಇರ್ತಾಳ?
ಅವಳು ಬಿದ್ದಿರೋದು ಮೊದಲನೇ ಮೆಟ್ಲಿಂದ, ಏಣಿ ಮಾತ್ರ 50 ಅಡಿ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ತಾಜ್ ಮಹಲ್ ಎಲ್ಲಿದೆ?
ತಾಜ್ ಮಹಲ್ ಭೂಮಿ ಮೇಲಿದೆ, ಆಗ್ರಾದಲ್ಲಿದೆ.
ಇದ್ರ ಹತ್ರ ಇದೆ. ಎಂತದಪ್ಪ ಅದು?
ತಾಜ್ ಮಹಲ್ ಆಗ್ರಾಲಿದೆ ಸರ್.
ತಾಜ್ ಮಹಲ್ ಎಲ್ಲಿರುತ್ತೋ ಅಲ್ಲಿರುತ್ತೆ.
ಚಳಿಗಾಲದಲ್ಲಿ ಕಪ್ಪೈಸ್ ತಿಂದ್ರೆ ಏನಾಗುತ್ತೆ?
ಮೈ ಚಳಿ ಆಗುತ್ತೆ, ಒಂದು ಕೋಲ್ಡ್ ಆಗತ್ತೆ, ಇಲ್ಲ ಕಫ ಆಗತ್ತೆ.
ಶೀತ ಆಗ್ಬೋದು, ಆದ್ರೆ ಏನಾದ್ರೆ ನಮ್ಗೇನು.
ಕಪ್ ಖಾಲಿ ಆಗತ್ತೆ, ಮೈ ಚಳಿ ಆಗತ್ತೆ, ಜೊತೆ ಹೀಟ್ ಆಗತ್ತೆ.
ಮೂಗಲ್ ಗೊಣ್ಣೆ ಬರುತ್ತೆ. ನೆಗಡಿ ಆಗತ್ತೆ, ಕೋಲ್ಡ್ ಆಗತ್ತೆ ಬಾಡಿ.
ಕಪ್ ಖಾಲಿ ಆಗತ್ತೆ.
ಕಪ್ ಖಾಲಿ ಆಗತ್ತೆ ನಾರ್ಮಲ್ ಅಲ್ವಾ ಅದು?
ಹೌದಲ್ವಾ, ನನಗೆ ಈ ಲಾಜಿಕ್ಕೇ ಗೊತ್ತಿರಲಿಲ್ಲ.
ನೀವಿವಾಗ ಬಸ್ ಡ್ರೈವರ್ ಆಗಿದ್ದೀರಾ. ಫಸ್ಟ್ ಮೊದಲನೇ ಬಸ್ ಸ್ಟ್ಯಾಂಡಲ್ಲಿ 3 ಜನ ಹತ್ತುತ್ತಾರೆ, ಎರಡನೇ ಸ್ಟ್ಯಾಂಡಲ್ಲಿ 4 ಜನ ಹತ್ತುತ್ತಾರೆ, ಇಬ್ರು ಇಳಿತಾರೆ. ಮೂರನೇ ಬಸ್ ಸ್ಟ್ಯಾಂಡಲ್ಲಿ 5 ಜನ ಹತ್ತುತ್ತಾರೆ, ಇಬ್ರು ಇಳ್ಕೊಂತಾರೆ. ಕೊನೆ ಬಸ್ ಸ್ಟಾಪಲ್ಲಿ ಇಬ್ರು ಹತ್ತುತ್ತಾರೆ, ಇಬ್ರು ಇಳಿತಾರೆ. ಬಸ್ ಡ್ರೈವರ್ ಹೆಸರೇನು?
ಡ್ರೈವರ್ ಹೆಸರು ನೀವು ಕೇಳಲಿಲ್ವಲ್ಲ?
ಫೈನಲ್ ಬಸ್ ಸ್ಟಾಪಲ್ಲಿ
ಡ್ರೈವರ್ ಹೆಸರು ಊರ್ಬಾಗ್ಲು.
ಯಾರೆಲ್ಲರೂ ಹೇಳ್ಕೊಳ್ಳಿ, ನಮಗೆ ಯಾಕೆ ಬೇಕದು?
ಸತ್ಯವಾಗ್ಲೂ ಹೇಳ್ತೀನಿ, ಕಂಡಕ್ಟ್ರು ಬಸ್ ಯಾವ ಬಸ್ ಅಂತಲೇ ಗೊತ್ತಿಲ್ಲ. ನೀವು ಹೇಳಿದ ಕ್ವಶನ್ ತುಂಬ ಕನ್ಫ್ಯೂಸ್ ಆಯಿತು, ಆದರೂ ಹೇಳ್ತೀನಿ, ಹೋಗೋದು ಲಾಸ್ಟಿಗೆ ಕಂಡಕ್ಟ್ರು ಡ್ರೈವರ್ ಇಬ್ಬರೇ.
ನೀವು ಇವಾಗ ಬಸ್ ಡ್ರೈವರ್ ಆಗಿರ್ತೀರಾ. ಬಸ್ ಡ್ರೈವರ್ ಹೆಸರೇನು?
ಬಸ್ ಡ್ರೈವರ್ ಹೆಸರಾ? ಏನ್ ಗುರು?
ಇಲ್ಲ, ಬಸ್ ಡ್ರೈವರೇ
ಹೆಸರು.
ಯಾರು ಇವರೆಲ್ಲ?
ಫಸ್ಟ್ ಏನ್ ಹೇಳ್ದೆ ಹೇಳಿ, ನೀವ್ ಇವಾಗ ಬಸ್ ಡ್ರೈವರ್ ಆಗಿದ್ರೆ ಅಂದ್ರೆ ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ದೀಪಕ್.
ಅದೇ ಬಸ್ ಡ್ರೈವರ್. ಕ್ವಶನ್ ಏನ್ ಹೇಳಿದೆ ಹೇಳಿ, ನೀವೀಗ ಬಸ್ ಡ್ರೈವರ್ ಆಗಿದ್ರೆ ಅದನ್ನ ಅಲ್ಲಿಂದ ಕಂಟಿನ್ಯೂ.
ಏನೋ ವಾಸನೆ ಇದು.
ಇವಾಗ ಬರ್ತಿದೆ.
ಮತ್ತೆ ಭೇಟಿಯಾಗೋಣ, ನಮಸ್ಕಾರ.